ಸಣ್ಣ ಪಟ್ಟ ರಾಜಕಾರಣಕ್ಕೋಸ್ಕರ ಕೆಲವು ಗೊಂದಲ ಸೃಷ್ಟಿ ಮಾಡಲಿಕ್ಕೆ ಟ್ರೈ ಮಾಡಿದರು. ಬಟ್ ಜನರೂ ಅದನ್ನು ಒಪ್ಪಿಲ್ಲ, ಮತ್ತು ಕಾನೂನು ಒಪ್ಪಿಲ್ಲ, ಮತ್ತು ನಾವು ಒಪ್ಪಿಲ್ಲ. ಎಲ್ಲ ನಮ್ಮ ಕೆಲಸಕ್ಕೆಲ್ಲ ಮುಂದುವರ್ಸ್ಕೊಂತ ಹೋಗಿದ್ದೀನಿ. ಅಲ್ಟಿಮೇಟ್ ಆಗಿ ಎಲ್ಲರೂ ಯಶಸ್ವಿ ಆಗಲಿಕ್ಕೆ ಎಲ್ಲರೂ ಸಹಕಾರ ಮಾಡಿದ್ದಾರೆ.
ಸರ್, ವರ್ಗ
ಇಲ್ಲ, ನನ್ನ ವರ್ಗಾವಣೆ, ನಾನು ಪ್ರಮೋಷನ್ ಆಗಿದ್ದೀನಿ. ನನ್ನ ಬ್ಯಾಚ್ಮೇಟ್ಸ್ ಆರು ಜನ ಇದ್ದರು, ಎಲ್ಲರಿಗೂ ಪ್ರಮೋಷನ್ ಕೊಟ್ಟಿದ್ರು. ಅವ್ರನ್ನೂ ಕನ್ಸರ್ವೇಟರ್ ಮಾಡಿದರು, ನಾನು ಕನ್ಸರ್ವೇಟರ್ ಆಗಿದ್ದೀನಿ. ಈಗ ನಾನು 2.5 ವರ್ಷ ಆಲ್ಮೋಸ್ಟ್ ಮುಗ್ದಾಯಿತು ಬಂತು. ನಾನು ಬೇರೆ ಕಡೆಗೆ ಹೋಗಲೇಬೇಕಾಗಿದ್ದು ಪರಿಸ್ಥಿತಿ. ಇನ್ನೊಂದೇನಾಯ್ತು ಅಂದರೆ, ಇದು DFO level post. ನಾನು ಈಗ ಕನ್ಸರ್ವೇಟರ್ ಲೆವೆಲ್ ಅಂದರೆ ಎರಡು ಮೂರು ಜಿಲ್ಲೆಗಳು ನನ್ನ ವ್ಯಾಪ್ತಿಗೆ ಬರ್ತವೆ. ನನಗೂ ಪ್ರಮೋಷನ್ ಬಂದದ್ದು ನನಗೂ ಸಂತಸ ತಂದಿದೆ. ಸೊ ಈ ನನಗೂ ಇನ್ನೂ ಇದಕ್ಕಿಂತನೂ ನನಗೂ ಏನು ಸಂತಸ ತಂದಿದೆ ಅಂದರೆ, ನಮ್ಮ ಈಗ ಯಾರು DFO ಆಗಿ ಈಗ ಇಲ್ಲಿಗೆ ಬರ್ತಾ ಇದ್ರು, she is very efficient DFO Sarina ಅವರು. ಅವರು ಬೆಂಗಳೂರು ರೂರಲ್ ಜಿಲ್ಲಾದಲ್ಲಿ ಸಾಕಷ್ಟು ಒತ್ತುವರಿ ತೆರವು ಕಾರ್ಯಾಚರಣೆ ಮಾಡಿದ್ರು ಅವರು.
ನಿಮ್ಮ ಥರನೇ.
ನಮ್ಮ ಥರನೇ ಅವರು ಖಡಕ್ ಆಫೀಸರು.
ಅಲ್ಲ ಸರ್, ಇತ್ತೀಚಿನ ಬೆಳವಣಿಗೆ ನಡೀತಾ ಇರೋ
ನನ್ನ ವರ್ಗಾವಣೆ ರಾಜಕೀಯ ಪ್ರೇರಿತ ಅಲ್ಲ. ಬಟ್ ನನ್ನದು ಆಟೋಮೆಟಿಕ್ ಆಗಿ ಬಂದಿದ್ದು ಕೆಲವರಿಗೆ ಬೆನಿಫಿಟ್ ಆಗಿ ಬರ್ಬೋದು ಅಷ್ಟೇ. ಈಗ ಆಟೋಮೆಟಿಕ್ ಆಗಿ ನನಗೂ ಪ್ರಮೋಷನ್ ಬಂದಿದೆ. ಪ್ರಮೋಷನ್ ಯಾರೂ ತರಲಿಕ್ಕಿಲ್ಲ. ತಾವೆಲ್ಲರೂ ನೋಡಿದರೆ 100 ಜನರಿಗೂ ಪ್ರಮೋಷನ್ ಬಂತು ಕರ್ನಾಟಕದಲ್ಲಿ, IAS ಆಗಲಿ, IPS ಆಗಲಿ, IFS ಆಗಲಿ. ನಮ್ಮ ಬ್ಯಾಚ್ಮೇಟ್ಸ್ ಥ್ರೂ ಆ ಮೂರು ಸರ್ವೀಸ್ಗಳಲ್ಲಿ ಸೇರಿ 30 ಜನರಿಗೆ ಪ್ರಮೋಷನ್ ಬಂದಿದೆ. ಆ 30 ಜನರಲ್ಲಿ ನಾನು ಒಬ್ಬರು. ಬಟ್ ಏನು ಇಲ್ಲಿ ವಿಶೇಷ ಅಂದರೆ, ನನ್ನ ಪ್ರಮೋಷನ್ಗೋಸ್ಕರ ಕೆಲವರು ಕಾಯ್ತಿದ್ರು, ಅದು ಮಾತ್ರ ಗ್ಯಾರಂಟಿ. ನನ್ನ ಪ್ರಮೋಷನ್ವರೆಗೆ ಬಂತ, ಇವರು ಪ್ರಮೋಷನ್ ಆಗಿ ಹೋಗ್ತಾರೆ, ಹ್ಯಾಪಿ, ಜನವರಿ 1ದಿಂದ ನಮ್ಗೆ ತೊಂದರೆ ಏನಿಲ್ಲ ಅನ್ನೋದು ಆ ರೀತಿನಲ್ಲೇ ಅವ್ರಿಗೆ ಬೆನಿಫಿಟ್ ಆಗಿದೆ ಬಿಟ್ಟು, ನನ್ನನ್ನು ರಾಜಕೀಯ ಪ್ರೇರಿತವಾಗಿ ಮಾತ್ರ ಯಾರೂ ಪ್ರಮೋಷನ್ ಮಾಡಿರಲಿಲ್ಲ ಅಥವಾ ಟ್ರಾನ್ಸ್ಫರ್ ಮಾಡಿರಲಿಲ್ಲ.